ಡಾಕ್ಟರ್ ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತೋತ್ಸವದ ನಿಮಿತ್ತ ಜರುಗುತ್ತಿರುವ ದೀಪೋದಿಶಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ವತಿಯಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ದಿನಾಂಕ್ ಹದಿನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿವಸ ಮುಂಜಾನೆ ಹತ್ತು ಗಂಟೆಗೆ ಕಂಟಿ ಸರ್ಕಲ್ದಿಂದ ಕಂಟಿ ಸರ್ಕಲ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗ ಫೋಟೋಕ್ಕೆ ಮಾಲಾರ್ಪಣೆ ಮಾಡಿ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಆರ್ ಕೆಂಟಿ ಅವರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಬೈಕ್ ರ್ಯಾಲಿ ಬಸವೇಶ್ವರ ಸರ್ಕಲ್ಗೆ ಹೋಗಿ ಅಲ್ಲಿ ಬಸವೇಶ್ವರ ಸರ್ಕಲ್ದಲ್ಲಿ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನೇರವಾಗಿ ಗೊರಬನ ಅಲ್ಲಿ ಹೋಗಿ ಅಲ್ಲಿ ಬಾಬಾ ಸಾಹೇಬರ ಸರ್ಕಲ್ನಲ್ಲಿ ಹಾರವನ್ನು ಹಾಕಿ ಅಲ್ಲಿಂದ ನೇರವಾಗಿ ಬಜಾರದಲ್ಲಿರುವಂಥ ಬಸವಣ್ಣ ದೇವರ ಗುಡಿಗೆ ಹೋಗಿ ಅಲ್ಲಿಂದ ಬನ್ನಿಕಟ್ಟೆ ಹೋಗಿ ಅಲ್ಲಿಂದ ನೇರವಾಗಿ ಕಂಠಿ ಸರ್ಕಲ್ಗೆ ನಮ್ಮ ಈ ರ್ಯಾಲಿ ಬರುತ್ತೆ ಬಂದ ನಂತರ ಅಲ್ಲಿ ಏನು ಬಾಬಾ ಸಾಹೇಬ್ರ ಬಗ್ಗೆ ಒಂದೆರಡು ನುಡಿಗಳನ್ನು ನೋಡಿದ ನಂತರ ಈ ಐದು ಸ್ಥಳಗಳಲ್ಲಿ ಹೇಳಿದಂಥ ಐದು ಸ್ಥಳಗಳಲ್ಲಿ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ವಿದ್ಯೆ ಸಂಸ್ಥೆ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಗುತ್ತೆ ಅನ್ನ ಸಂತರ್ಪಣೆ ಕಂಠಿ ಸರ್ಕಲ್ ನಮ್ಮ ಬಸ್ ಸ್ಟ್ಯಾಂಡು ಗೊರಬಾಳಕೆ ಹತ್ತಿರ ಬಸವೇಶ್ವರ ಗುಡಿ ಹತ್ತಿರ ಬನ್ನಿಕಟ್ಟಿ ಐದು ಸ್ಥಳಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯ ಕಾರ್ಯಕ್ರಮವನ್ನು ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಿಂದ ಏರ್ಪಡಿಸಲಾಗಿದೆ ಆ ಕಾರಣದಿಂದ ನಾವು ತಮ್ಮಲ್ಲಿ ವಿನಂತಿ ಅಂತಂದರೆ ಹೆಚ್ಚಿಗೆ ಇದನ್ನು ಪ್ರಚಾರಪಡಿಸಿ ಹೆಚ್ಚಿನ ಜನಸ ಸಂಖ್ಯೆಯಲ್ಲಿ ಜನಗಳು ಸೇರಿ ಏನು ಈ ಶಿಕ್ಷಣ ಸಂಸ್ಥೆಯಿಂದ ಮಾಡ್ತಿರೋಂಥ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಡಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ನಾವು ಬಯಸ್ತಾ ಇದ್ವಿ ಯಾಕಂತಂದರೆ ಈ ಸಲ ಈ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಿಂದ ಪ್ರಪ್ರಥಮವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸೇರಿದರೆ ಕಾರ್ಯಕ್ರಮ ಪ್ರತಿ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಆ ಕಾರಣದಿಂದ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುವುದಂತೆ ಹೆಚ್ಚಿನ ಪ್ರಚಾರ ಪರಿಚಿ ಜನಗಳನ್ನು ಸೇರಿಸಲಿಕ್ಕೆ ತಾವು ಕೂಡ ಸಹಕಾರ ಮಾಡಬೇಕಂತ ನಾನು ತಮ್ಮಲ್ಲಿ ಈ ದೀಪು ಹಾಗೂ ಚಿಕ್ಕ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಡ್ತಾ ಇದ್ದೀನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನು ಅತಿ ವಿಜೃಂಭಣೆಯನ್ನು ಮತ್ತು ವಿಶಿಷ್ಟವಾಗಿ ಆಚರಣೆ ಮಾಡೋ ಸಲುವಾಗಿ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಕಾರ್ಯದರ್ಶಿಗಳು ಹಾಗೂ ಎಲ್ಲ ಪದಾಧಿಕಾರಿಗಳು ಒಂದು ವಿಶಿಷ್ಟವಾಗಿ ಆಚರಣೆ ಮಾಡ್ಬೇಕಂತಕ್ಕಂಥ ಆಲೋಚನೆ ಇಟ್ಟುಕೊಂಡು ಪ್ರಯತ್ನ ಮಾಡಿದ್ದಾರೆ ಆ ಕಾರ್ಯಕ್ರಮದ ವಿಶೇಷವಾಗಿ ಬೆಳಗ್ಗೆಯಿಂದ ಬೈಕ್ ರ್ಯಾಲಿ ಪ್ರಾರಂಭ ಮಾಡೋಕ್ಕಿಂತ ಬಾಬಾ ಸಾಹೇಬರಿಗೆ ಪುಷ್ಪನಮನವನ್ನು ಸಲ್ಲಿಸುವ ಮೂಲಕ ಬೈಕ್ ರ್ಯಾಲಿ ಮೂಲಕ ಇಡೀ ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವಿಶೇಷವಾಗಿ ಐದು ಕಡೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಟುಕೊಂಡು ಸುಮಾರು ಒಂದು ಹತ್ತು ಕ್ವಿಂಟಲ್ ಅಂತ ವ್ಯವಸ್ಥೆ ಇಟ್ಕೊಂಡರೆ ಹೆಚ್ಚಾದರೂ ಪರವಾಗಿಲ್ಲ ಮಾಡೋಣ ಅಂತ ಆಲೋಚನೆ ಐತಿ ಅದಕ್ಕಾಗಿ ಇದಕ್ಕೆ ಜನ ಸಾರ್ವಜನಿಕರು ಹೇಗೆ ಸ್ಪಂದಿಸ್ತಾರೋ ಅದರ ಮೇಲಿಂದ ಆ ಕಾರ್ಯಕ್ರಮ ಇದು ವಿಶೇಷವಾಗಿ ಈ ವರ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದಕ್ಕೆ ಮುಂದೆ ಪ್ರೇರಣೆಯಾಗಿ ಮತ್ತೆ ಮುಂದೆ ಇದಕ್ಕಿಂತ ಹೆಚ್ಚಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಸಿಕ್ಕರೆ ಆ ಪ್ರಯತ್ನವನ್ನು ಮಾಡಬಹುದು ಅಂತಕ್ಕಂಥ ವಿಶೇಷ ಜೊತೆಗೆ ಈ ಒಂದು ಗಂಟೆಯ ನಂತರ ನಾವು ಸಾಯಂಕಾಲ ಬೀದಿ ಬದಿ ವ್ಯಾಪಾರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸಮ್ಮುಖದಲ್ಲಿ ಊರಿನ ಪ್ರಮುಖ ಬೀದಿಗಳಲ್ಲಿ ಬಾಬಾ ಸಾಹೇಬರ ಭಾವಚಿತ್ರವನ್ನು ಮೆರವಣಿಗೆ ಮಾಡುವುದರ ಮೂಲಕ ಅದು ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಆಚರಿಸೆ ಮಾಡಲಿಕ್ಕೆ ಅವರು ಆಯೋಜನೆ ಮಾಡಿಕೊಂಡರೆ ಅದರ ಜೊತೆಗೆ ಈ ವರ್ಷ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕೂಡ ಇವು ಎರಡು ವಿಶೇಷವಾದರೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ವಿಶೇಷವಾಗಿ ಬಾಬಾ ಸಾಹೇಬರ ಕೊಡುಗೆಗಳು ಅವರು ಜೀವನ ಬದುಕು ಇವೆಲ್ಲವೂ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ ಬಟ್ ವಿಶೇಷವಾಗಿ ಬಾಬಾ ಸಾಹೇಬರು ಯಾವುದರ ಮೇಲೆ ಬೆಳಕು ಚೆಲ್ಲಾರೆ ಅಂತಕ್ಕಂಥ ವಿಶೇಷ ಉಳಿದುಕೊಂಡು ಮಹಿಳೆಯರಿಗಾಗಿ ಹಿಂದೂ ಕೊಡುಗೆ ಸಲುವಾಗಿ ಇರ್ಬೋದು ಆರ್ಥಿಕತೆ ಇರ್ಬೋದು ಹೀಗೆ ಸಾಮಾಜಿಕ ಕೊಡುಗೆ ಇರ್ಬೋದು ಇವರನ್ನು ಕುರಿತು ವಿಚಾರಗೋಷ್ಠಿ ಮತ್ತು ಸಂವಾದವನ್ನು ಏರ್ಪಡಿಸಿದೆ ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಇಳಕಲ್ ಸಾರ್ವಜನಿಕರು ಸ್ಪಂದಿಸಿ ಆಗಮಿಸಬೇಕಂತಕ್ಕಂಥ ವಿನಂತಿಯನ್ನು ಮಾಧ್ಯಮದವರ ಮೂಲಕ ನಾನು ವಿನಂತಿ ಮಾಡಿಕೊಳ್ತೇನೆ ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಸಹಕರಿಸಬೇಕು ಹಾಗೂ ಮಾಧ್ಯಮದ ಎಲ್ಲ ಗೆಳೆಯರು ಇದನ್ನು ಪ್ರಚಾರಪಡಿಸಿ ಸಹಕಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ತಮ್ಮಲ್ಲಿ ವಿನಂತಿಸಿ ನನ್ನ ಮುಗಿಸ್ತೇನೆ ಸಾಹಿತ್ಯ ಪರಿಷತ್ತಿನಿಂದ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನ ಸ್ನೇಹ ರಂಗದ ಸಾಂಸ್ಕೃತಿ ಭವನ ನಗರಸಭೆಯ ರಂಗಮಂದಿರದ ಹಿಂದೆಗಡೆ ಇರ್ತಕ್ಕಂತಹ ಸಾಂಸ್ಕೃತಿಕ ಭವನದಲ್ಲಿ ಆಯೋಜನೆ ಮಾಡಿದೆ ಅದಕ್ಕೆಲ್ಲ ತಾವು ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ವಿಷಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅದು ವರ್ಷ ನಾವು ಜಯಂತಿನ ಆಚರಣೆ ಮಾಡ್ತೀವಿ ಆದರೆ ಈ ವರ್ಷ ಒಂದು ವಿಭಿನ್ನ ರೀತಿಯಿಂದ ಆಚರಣೆ ಮಾಡ್ಬೇಕಂತೇಳಿ ನಮ್ಮ ದಿಕ್ಕು ದಿಕ್ಷು ಟ್ರಸ್ಟ್ಗಿಂತ ನಿರ್ಧಾರ ಮಾಡಿವಿ ಮತ್ತೆ ನಮ್ಮ ನಮ್ಮ ಸಮಾಜದ ಗುರು ಹಿರಿಯರು ಯುವಕರು ಎಲ್ಲರೂ ಸೇರಿ ಚರ್ಚೆ ಮಾಡಿ ಒಂದು ಹೊಸ ರೀತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿಯನ್ನು ಮಾಡೋಣ ಅಂತೇಳಿ ಎಲ್ಲರೂ ಹಮ್ಮಿಕೊಂಡಿದ್ದೀವಿ ಅವತ್ತಿನ ದಿನ ಏನಪ್ಪ ಅಂತಂದ್ರೆ ಬಾಬಾ ಸಾಹೇಬ್ರ ಗೌರವ ಸಲ್ಲಿಸೋದು ಮತ್ತು ಅನ್ನ ಪ್ರಸಾದ ಅದನ್ನು ಮಾಡ್ತೀವಿ ಎಲ್ಲರೂ ಸಾರ್ವಜನಿಕರು ಅವ್ರಿ ಅನ್ನೋದೇ ಯಾವುದೇ ಜಾತಿ ಇಲ್ಲ ಯಾವುದೇ ಇದಿಲ್ಲ ಎಲ್ಲಾ ಧರ್ಮದವರು ಎಲ್ಲಾ ಜಾತಿ ಜನಾಂಗದವರು ಎಲ್ಲಾ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ ಸೋಮಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಎರಡು ದಿವಸ ಜಯಂತಿ ಮಾಡ್ಕೊತ ಬಂದೆವು ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ಬೇಕನ್ನು ಎಲ್ಲಾ ಸಾರ್ವಜನಿಕವಾಗಿ ಎಲ್ಲರೂ ಡಿ ಡಿಪು ಸಿ ದೀಕ್ಷಾ ಈ ಸಂಸ್ಥೆನಲ್ಲಿ ಸ್ವಲ್ಪ ಎಲ್ಲರಿಗೂ ಹೊರಗೆ ಗೊತ್ತಾಗಲಿ ಈ ಸಂಸ್ಥಾಕ ಈಗ ಆಲ್ರೆಡಿ ಈ ಸಂಸ್ಥೆದು ಕೇಳಿ ನಿನ್ನೇ ಒಂದು ಫ್ರೆಸ್ಪಿಟ್ ನಾವು ಉದಯ ಅದನ್ನು ಕೇಳಿದ ಜನ ಬಿಗು ದೀಕ್ಷೆ ಅನ್ನೋದು ನಾವು ಈ ಫಸ್ಟ್ ಟೈಮ್ ಕೇಳೋರು ನೀವು ಅಂದಿದ್ದು ಭಾಳ ನಮಗೆ ಒಳ್ಳೆಯ ವಿಚಾರ ನಮ್ಮ ಸಂಸ್ಥೆದವರು ನಿಮ್ಮ ಕೂಡ ನಾವು ಕೈ ಜೋಡಿಸ್ಕಿಂದ ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ತೇವೆ ಅನ್ನೋ ಲೆಕ್ಕಕ್ಕೆ ಎಲ್ಲ ಸಾರ್ವಜನಿಕರು ಹೇಳ್ಯಾರ ಅದೇ ಥರನೂ ನಾವೀಗ ಟಂಟಿ ಸರ್ಕಲಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಬಾಬಾ ಸಾಹನ್ನ ಮಾಲಾಪನೆ ಮಾಲಾರ್ಪಣೆ ಮಾಡ್ಕೊಂಡಿಸ ಅಲ್ಲಿಂದ ಬಸವೇಶ್ವರ ಸರ್ಕಲ್ಗೆ ಹೋಗಿ ಬಸವೇಶ್ವರ ಕಡೆಯಲ್ಲಿ ತಗೊಂಡು ಹೋಗಿ ಬೈಕ್ ರೈಲಿ ತಗೊಂಡೋಗಿ ತಿರುಗಾ ಕ ಗಂಡಿ ಸರ್ಕಲಿಗೆ ಬಂದು ಗೊರಬಣ್ಣಕೆಗೆ ಹೋಗಿ ಗೊರಬಳಕ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಅಲ್ಲಿ ಸರ್ಕಲ್ ಇದೆ ಆ ಸರ್ಕಲಿಗೆ ಅಲ್ಲಿಂದ ಮುಂದೆ ಗೊರಬಳಕೆ ಅಲ್ಲಿಂದ ಗಾಂಧಿ ಚೌಕ್ ನಮ್ಮ ಬಸವಣ್ಣಪುರ ಗುಡಿ ಕೊಪ್ಪಳದುರ್ಪೇಟೆ ಬನ್ನಿ ಕಟ್ಟಿ ಹೀಗಾಗಿ ಎಲ್ಲ ಮಾರ್ಗವಾಗಿ ಹೋಗಾಕ ಒಂದು ಐದು ಕಡೆ ಅನ್ನ ಪ್ರಸಾದ್ ಇಟ್ಟೈತೆ ದಿಕ್ಕು ದೀಕ್ಷಾ ಹೋಗಿ ಆ ಸಂಸ್ಥೆಯಿಂದ ಅವರೆಲ್ಲ ಮುಗಿಸ್ಕೊಂಡ್ಕಿಂತ ಮಧ್ಯಾಹ್ನ ಆಗಿಂದ ತಿರ್ಗ ಸಾಯಂಕಾಲ ಪುಲ್ ಸ್ಟೇಷನ್ ಇಲ್ಲ ಪುಲ್ ಸ್ಟೇಷನಿಂದ ಅಲ್ಲಿ ಬಾಬಾ ಸಾಹೇಬ್ ಭಾವಚಿತ್ರ ಒಳ್ಳೆ ಡಿ ಜೆ ಹಚ್ಕೊಂಡ ಅಲ್ಲಿಂದ ಬಾಬಾ ಸಾಹೇಬಿಂದ ಎಲ್ಲ ಏನಾದರೂ ನಡೆದ ಕಥೆಗಳು ಅದನ್ನು ಹಾಕೋದ ಕಸಿಂದ ಅಲ್ಲಿಂದ ಎಲ್ಲ ಸಾರ್ವಜನಿಕರು ಏನಂದ್ರೆ ಬಾಬಾ ಸಾಹಿಂದ ಹಾಕಿರಿ ಬಾಬಾ ಸಾಹೇಬ್ ನಾವು ಕೇಳಬೇಕು ನಾವು ನಿಮ್ಮ ಜೊತೆಗೆ ಬರಬೇಕು ನಮ್ಗೆ ಅದನ್ನು ಕೇಳಿಲ್ಲ ಒಂದು ಒಬ್ಬರಿಗೆ ಸೀಮಿತ ಅಲ್ಲ ಹಿಡಿದಷ್ಟು ಮಾಡ್ತಿದ್ರಿ ಈಗ ಸಾರ್ವಜನಿಕವಾಗಿ ಮಾಡೋದು ನಮ್ಗೆ ಭಾಳ ಖುಷಿ ಐತಿ ನಾವು ಅದಕ್ಕೆ ಪಾಲ್ ನಿಮ್ಮ ಜೊತೆ ನಾವು ಬರ್ತೇವೆ ಅನ್ನೋ ಮಾತು ಕೇಳಿ ಬಂದಿದೆ ಅವರು ಬರ್ತಾ ಇದ್ದಾರೆ ತಾವು ಪತ್ರಿಕಾದವರು ಎಲ್ಲರೂ ಅದೀರಿ ತಾವು ಹೈಲೈಟ್ ಮಾಡಿದ ಹೈಲೈಟ್ ಹಾಕೋದಿದೆ ಎಲ್ಲರಿಗೆ ತಾವು ಬಂದು ಕೈ ಜೋಡಿಸಿ ತಾವು ಮುಂದೆ ಕಸ ನಡವಸ್ಕೊಡ್ಬೇಕು ಅನ್ನೋ ಒಂದು ನಮ್ಮ ಆಶೆಗಳು ಮತ್ತು ಅದಕ್ಕೆ ಹಂಗಾಗಿಂದ ಆ ಮಾರ್ಗಲಿಂದ ಸೀದಾ ಮತ್ತು ಫ್ರೆಂಡಿ ಸರ್ಕಲ್ಲು ಗಾಂಧಿ ಚೌಕು ಹಿಂಗಾಗಿ ಬಾಬಾ ಸಾಹಿರೋಡ್ಗೆ ಸಾಯಂಕಾಲ ಮಾಡ್ಕೊಂಡು ತಿರ್ಗಾ ಹೋಗಿ ಸ್ಟೇಷನಿಗೆ ಮುಕ್ತಾಯ ಆಗ್ತೈತಿ ಅಲ್ಲಿ ಅನ್ಸ ಅನ್ ಸಂಪಾದನೆ ಸಾಯಂಕಾಲ ಅಲ್ಲಿ ಮುಗಿಸೋನ್ ಕಸಿಂದ ಎಲ್ಲರೂ ಇದನ್ನ ತಾವು ಪತ್ರಿಕೆ ಗೋಷ್ಠಿಯಿಂದ ಹೈಲೈಟ್ ಮಾಡಬೇಕು ಎಲ್ಲ ಬಾಬಾ ದಿನಾಂಕ ಹದಿನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ದೀಪು ಮತ್ತು ದೀಕ್ಷಾ ಫೌಂಡೇಶನ್ ವತಿಯಿಂದ ನಮ್ಮ ಇನ್ಕಲ್ ಪ್ರಮುಖ ಬೀದಿಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ ನಮ್ಮ ಆರ್ಮಿ ಸಂಘಟನೆ ವತಿಯಿಂದ ದೀಪು ಮತ್ತು ದೀಕ್ಷಾ ಸಂಸ್ಕೃತ ಇಲಾಖೆ ಮತ್ತು ಕ್ರೀಡಾ ಸಂಸ್ಥೆಗೆ ನಮ್ಮ ಭೀಮಾರ್ನಿ ಸಂಪೂರ್ಣ ಬೆಂಬಲವಿದೆ ಅದೇ ಥರನಾಗಿ ನಮ್ಮ ಭೀಮಾರ್ತಿ ಸಂಘಟನೆ ಪ್ರತಿಯೊಂದು ಎಲ್ಲೆಲ್ಲಿ ಹಳ್ಳಿಗಳು ಆ ಹಳ್ಳಿಗಳು ಎಲ್ಲ ಭೀಮಾರ್ತಿ ಸೈನಿಕರು ಅವತ್ತು ಹದಿನಾಲ್ಕನೇ ತಾರೀಕಿಗೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ ಜೈ